ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಅಮಾವಾಸ್ಯೆಯನ್ನು ನಾವು ಮಾರ್ಗಶಿರ ಅಮಾವಾಸ್ಯೆ ಅಥವಾ ಎಳ್ಳ ಅಮಾವಾಸ್ಯೆ, ದರ್ಶ ಅಮಾವಾಸ್ಯೆ ಅಂತಲೂ ಕೂಡ ಕರೆಯಲಾಗುತ್ತದೆ. ಒಂದು ವರ್ಷದಲ್ಲಿ 12 ಅಮಾವಾಸ್ಯೆಗಳು ಬರುತ್ತವೆ. ಪ್ರತಿ ತಿಂಗಳು ಕೂಡ ಕೃಷ್ಣ ಪಕ್ಷದ ಕೊನೆಯ ದಿನಾಂಕದಂದು ಅಮಾವಾಸ್ಯೆಯನ್ನು ನಾವು ಆಚರಣೆಯನ್ನ ಮಾಡಲಾಗುತ್ತದೆ. ಅಮಾವಾಸ್ಯೆ ದಿನ ಲಕ್ಷ್ಮೀ ದೇವಿಯ ಒಂದು ಆರಾಧನೆಗೆ ತುಂಬಾನೇ ಒಂದು ಪ್ರಿಯವಾದಂಥ ಮತ್ತು ಪ್ರಶಸ್ತ್ಯವಾದಂಥ ದಿನ ಅಂತಲೇ ಹೇಳ್ಬೋದು. ಜೊತೆಗೆ ಲಕ್ಷ್ಮಿಯ ಪೂಜೆಯ ಜೊತೆಗೆ ಪೂರ್ವಜರ ಒಂದು ಶಾಂತಿಗಾಗಿ ಬಹಳ ಫಲಪ್ರದವಾದಂತಹ ಒಂದು ದಿನ ಅಂತಲೇ ಹೇಳ್ಬೋದು ಈ ಅಮಾವಾಸ್ಯೆಯನ್ನು. ಅಮಾವಾಸ್ಯೆ ದಕ್ಷಿಣಾಯದ ಮಾರ್ಗಶಿರ ಮಾಸದ ಅಮಾವಾಸ್ಯೆಯ ದಿನವಾಗಿದ್ದು, ಎಳ್ಳು ಬೆಳೆ ಬರುವ ದಿನವನ್ನ ನಾವು ಎಳ್ಳ ಅಮಾವಾಸ್ಯೆ ಅಂತಲೂ ಕೂಡ ಆಚರಣೆಯನ್ನ ಮಾಡಲಾಗುತ್ತದೆ. ಈ ಎಳ್ಳು ಅಮಾವಾಸ್ಯೆ ಅನ್ನುವುದು ವಿಶೇಷವಾಗಿ ರೈತರಿಗೆ ತುಂಬಾ ಪ್ರಿಯವಾದ ದಿನ ಅಂತಲೇ ಹೇಳ್ಬೋದು. ಎಳ್ಳ ಅಮಾವಾಸ್ಯೆ ದಿನವನ್ನ ವಿಶೇಷವಾಗಿ ಆಹಾರ ಸಂಸ್ಕೃತಿಯ ಪ್ರತೀಕ ಅಂತಲೂ ಕೂಡ ಆಚರಣೆಯನ್ನ ಮಾಡ್ತಾರೆ. ಅಂದ್ರೆ ಎಳ್ಳನ್ನ ಬೆಳೆಯುವಂತ ಒಂದು ಸಮಯ ಅಂತಾನೆ ಹೇಳ್ಬೋದು ಎಳ್ಳು ಅಮಾವಾಸ್ಯೆ. ಮಹಾಭಾರತದಲ್ಲಿ ನೋಡುವುದಾದ್ರೆ ಪಾಂಡವರು ಮತ್ತು ಕೌರವರ ನಡುವೆ ನಡೆದ ಒಂದು ಕುರುಕ್ಷೇತ್ರ ಯುದ್ಧದಲ್ಲಿ ಮಡಿದಂತವರಿಗೆ ಅವರ ಬಂಧು ಮಿತ್ರರಿಗೆ ಪಿಂಡ ಪ್ರದಾನ ಮಾಡಿರುವಂತಹ ಈ ದಿನವನ್ನ ಎಳ್ಳು ಅಮಾವಾಸ್ಯೆ ಅಂತ ಕೂಡ ಮಹಾಭಾರತದಲ್ಲಿ ಕರೆಯಲಾಗುತ್ತದೆ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ ಅಂತ ನೋಡೋಣ. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿಯು ಪ್ರಾರಂಭವಾಗುವುದು ಬುಧವಾರ ಜನವರಿ 10ನೇ ತಾರೀಕು ರಾತ್ರಿ 8:11ಕ್ಕೆ ಇದು ಪ್ರಾರಂಭವಾಗುತ್ತದೆ. ಮಾರ್ಗಶಿರ ಮಾಸದ ಅಮಾವಾಸ್ಯೆ ತಿಥಿಯು ಕೊನೆಯಾಗುವಂಥದ್ದು ಜನವರಿ 11ನೇ ತಾರೀಕು, ಅಂದರೆ ಗುರುವಾರ ಸಂಜೆ 5:27ಕ್ಕೆ ಇದು ಕೊನೆಯಾಗುತ್ತದೆ. ನಾವು ಆಚರಣೆಯನ್ನು ಮಾಡ್ಕೊಬೇಕಾಗಿರುವಂಥದ್ದೇ ಗುರುವಾರ. ಯಾಕಂದರೆ ಸೂರ್ಯೋದಯದ ಸಮಯ ಅಮಾವಾಸ್ಯೆ ಹುಣ್ಣಿಮೆಯ ಒಂದು ತಿಥಿಗೆ ತುಂಬಾ ಒಂದು ಪ್ರಶಸ್ತ್ಯವಾದ ದಿನ ಸಮಯ ಅಂತ ಹೇಳಲಾಗುತ್ತೆ. ಆದ್ರಿಂದ ಗುರುವಾರ ದಿನ ಈ ಅಮಾವಾಸ್ಯೆ ಪೂಜೆ ಮಾಡೋದು ತುಂಬಾ ವಿಶೇಷ. ಮಾರ್ಗಶಿರ ಮಾಸದಲ್ಲಿ ಬರುವಂಥ ಒಂದು ಅಮಾವಾಸ್ಯೆ ಗುರುವಾರ ದಿನ ಬಂದಿರೋದು ತುಂಬಾನೇ ಬಹಳ ವಿಶೇಷ ಅಂತ ಹೇಳ್ತಾರೆ. ಯಾಕಂದ್ರೆ ಮಾರ್ಗಶಿರ ಮಾಸದಲ್ಲಿ ಗುರುವಾರ ಮಾಡುವಂಥ ಪೂಜೆ ಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದಂಥ ಪೂಜೆ ಅಂತಾನೆ ಹೇಳ್ಬೋದು. ಜೊತೆಗೆ ಒಂದು ಹಣಕಾಸಿನ ಸಮಸ್ಯೆಗಳಿರ್ಬೋದು, ಜೊತೆಗೆ ವಿಷ್ಣುವಿನ ಮತ್ತು ಲಕ್ಷ್ಮಿಯ ಅನುಗ್ರಹ ಅತಿ ಶೀಘ್ರವಾಗಿ ದೊರೆಯುತ್ತದೆ ಅಂತಲೂ ಕೂಡ ಹೇಳ್ತಾರೆ. ಆದ್ರಿಂದ ಗುರುವಾರ ಲಕ್ಷ್ಮೀ ಪೂಜೆಯ ಜೊತೆಗೆ ಅಮಾವಾಸ್ಯೆ ಬಂದಿರೋದು ತುಂಬಾನೇ ಒಂದು ವಿಶೇಷ ಯೋಗದಲ್ಲಿ ಬಂದಿದೆ ಅಂತಾನೆ ಹೇಳ್ಬೋದು. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ಎರಡು ವಿಶೇಷ ಯೋಗದಲ್ಲಿ ಬಂದಿರುವಂಥ ವಿಶೇಷವಾದ ಅಮಾವಾಸ್ಯೆ ಮತ್ತು ಒಂದು ಲಕ್ಷ್ಮೀ ಪೂಜೆಯನ್ನ ಸರಳವಾಗಿ ಮನೆಯಲ್ಲಿ ಆಚರಣೆಯನ್ನ ಮಾಡ್ಕೋಬಹುದು. ನೀವು ದೇವರ ಮನೆಯನ್ನ ಮತ್ತೆ ದೇವರ ಸಾಮಗ್ರಿಗಳನ್ನ ನೀವು ಬುಧವಾರದ ದಿನವೇ ನೀವು ಕ್ಲೀನ್ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಆದಷ್ಟು 4 ಗಂಟೆ ಒಳಗಡೆ ನೀವು ದೇವ್ರ ಮನೆಯನ್ನ ಮತ್ತೆ ದೇವ್ರ ಸಾಮಾನುಗಳನ್ನ ನೀವು ಕ್ಲೀನ್ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಯಾಕಂದ್ರೆ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಮಂಗಳವಾರ, ಶುಕ್ರವಾರದ ದಿನಗಳಲ್ಲಿ ಮನೆಯನ್ನ ಕ್ಲೀನ್ ಮಾಡಬಾರ್ದು. ಅದರಲ್ಲೂ ಕೂಡ ವಿಶೇಷವಾಗಿ ದೇವರ ಸಾಮಗ್ರಿಗಳನ್ನಾಗ್ಲಿ ಅಥವಾ ಕಳಸ ತೆಗೆಯೋದೇ ಆಗಿರ್ಲಿ, ದೀಪಗಳನ್ನ ತೆಗೆಯೋದೇ ಆಗಿರ್ಲಿ, ಏನು ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ. ಅದು ದರಿದ್ರ ಅಂತ ಹೇಳ್ತಾರೆ. ಹಾಗಾಗಿ ನೀವು ಅಮಾವಾಸ್ಯೆ ಹುಣ್ಣಿಮೆ ಹಿಂದಿನ ದಿನಗಳಲ್ಲೇ ನೀವು ದೇವರ ಮನೆ ಮತ್ತು ಕಳಶವನ್ನ ಕ್ಲೀನ್ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೆಯದು.
ನಾವೆಲ್ಲ ಕ್ಲೀನ್ ಮಾಡಾದ್ಮೇಲೆ ನಾವು ವಿಶೇಷವಾಗಿ ಗುರುವಾರದ ದಿನ, ಯಾಕಂದರೆ ಧನುರ್ಮಾಸದಲ್ಲಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ತುಂಬಾನೇ ಒಂದು ಉತ್ತಮವಾದ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಅಮಾವಾಸ್ಯೆ ಮತ್ತು ಒಂದು ಲಕ್ಷ್ಮೀ ಪೂಜೆ ಗುರುವಾರ ಬಂದಿರೋದ್ರಿಂದ ಧನುರ್ಮಾಸದಲ್ಲಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನ ಮಾಡ್ಕೊಳ್ಳಿ. ವಿಶೇಷವಾಗಿ ನೀವು ಈ ದಿನ ಒಂದು ಫಲವನ್ನ ಪಡ್ಕೋಬೇಕು ಅಂದ್ರೆ ಲಕ್ಷ್ಮಿಗೆ ಪ್ರಿಯವಾದಂಥ ಮಲ್ಲಿಗೆ ಹೂವು ಮತ್ತೆ ಗುಲಾಬಿ ಹೂಗಳನ್ನ ನೀವು ಬಳಸ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಮತ್ತೆ ಪ್ರಸಾದ ಅಂತ ಬಂದ್ರೆ ಮಾರ್ಗಶಿರ ಮಾಸದಲ್ಲಿ ನೀವು ಸಕ್ಕರೆ ಪೊಂಗಲ್ನ ಮಾಡ್ಬೋದು, ಅಥವಾ ನೀವು ಅಷ್ಟು ಬೇಗ ಮಾಡೋದಕ್ಕೆ ಆಗಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಗ್ಲಾಸು ಹಾಲು ಮತ್ತೆ ಹಣ್ಣುಗಳನ್ನು ಕೂಡ ನೀವಿಲ್ಲಿ ನೈವೇದ್ಯವನ್ನಾಗಿಟ್ಟು ನೀವು ಪೂಜೆಯನ್ನ ಸಲ್ಲಿಸ್ಬೋದು. ಜೊತೆಗೆ ಕಾಮಾಕ್ಷಿ ದೀಪಗಳು, ತುಪ್ಪದ ದೀಪಗಳನ್ನ ನೀವು ಲಕ್ಷ್ಮಿಯ ಮುಂದೆ ನೀವು ಹಚ್ಚಿಟ್ರೆ ಮನೆಯಲ್ಲಿರುವ ಒಂದು ನೆಗೆಟಿವ್ ಎನರ್ಜಿ ಅನ್ನೋದು ಬಹಳ ಬೇಗನೆ ಕಡಿಮೆ ಆಗುತ್ತೆ. ಜೊತೆಗೆ ಲಕ್ಷ್ಮಿಯ ಅನುಗ್ರಹವೂ ಕೂಡ ದೊರೆಯುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಕೂಡ ಮಾರ್ಗಶಿರ ಮಾಸದಲ್ಲಿ ಈ ರೀತಿಯಾಗಿ ನಾವು ಅಮಾವಾಸ್ಯೆ ದಿನ ಪೂಜೆ ಮಾಡೋದ್ರಿಂದ ಒಂದು ಆರ್ಥಿಕ ಸಮಸ್ಯೆಗಳೆಲ್ಲ ಬೇಗನೆ ಕಳೆಯುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಈ ರೀತಿಯಾಗಿ ನೀವು ಪೂಜೆಯನ್ನ ಮಾಡ್ಕೋಬಹುದು. ಜೊತೆಗೆ ತುಪ್ಪದ ದೀಪಗಳನ್ನು ಕೂಡ ನೀವಿಲ್ಲಿ ಹಚ್ಚಿಡ್ಬೇಕಾಗುತ್ತೆ.
ದೇವರ ಮನೆಯಲ್ಲಿ ದೀಪ ಧೂಪಗಳಿಂದ ನೀವು ಅಲಂಕಾರವನ್ನು ಮಾಡಿಕೊಂಡ್ರೆ ನಿಮ್ಮ ಒಂದು ಕೋರಿಕೆಗಳು, ಇಷ್ಟಾರ್ಥಗಳು ಏನಿದೆ ಅದು ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ಅದು ಫಲ ದುಪ್ಪಟ್ಟಾಗಿ ಸಿಗುತ್ತದೆ ಅಂತಲೇ ಹೇಳ್ಬೋದು. ತುಂಬಾ ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಧನುರ್ಮಾಸ ಜೊತೆಗೆ ಅಮಾವಾಸ್ಯೆ ಬಂದಿರೋದು ಮತ್ತು ಗುರುವಾರ ಬಂದಿರೋದು ಇಷ್ಟು ಒಂದು ಅದೃಷ್ಟವಾದ ಒಂದು ಸಮಯ ಅಂತಲೇ ಹೇಳ್ಬೋದು. ಇಷ್ಟು ಒಂದು ಯೋಗವಿರುವಂಥ ದಿನದಲ್ಲಿ ನಾವು ಪೂಜೆಯನ್ನು ಸಲ್ಲಿಸಿದರೆ ನಮ್ಮ ಸಂಕಲ್ಪ, ನಮ್ಮ ಕೋರಿಕೆಗಳು, ನಮ್ಮ ಕಷ್ಟಗಳು ಏನೇ ಇರಲಿ ಅದು ಬಹು ಬೇಗನೆ ಒಂದು ಫಲವನ್ನು ಕೊಡುತ್ತೆ ಅಂತ ಹೇಳ್ತಾರೆ.
ಅಮಾವಾಸ್ಯೆ ದಿನ ಹೊಸ್ತಿಲ ಪೂಜೆಯನ್ನ ಮಾಡೋದು ಬಹಳನೇ ಮುಖ್ಯ. ಯಾಕಂದ್ರೆ ನಮ್ಮ ಮನೆಗೆ ಒಳ್ಳೆಯದು ಮತ್ತೆ ಕೆಟ್ಟದು ಎರಡೂ ಕೂಡ ಒಂದು ಮುಖ್ಯ ದ್ವಾರದ ಮೂಲಕವೇ ನಮ್ಮ ಮನೆಯನ್ನ ಪ್ರವೇಶವನ್ನ ಮಾಡುತ್ತೆ. ಆದ್ರಿಂದ ಈ ರೀತಿಯಾಗಿ ನಾವು ಅಮಾವಾಸ್ಯೆ ಇರೋದ್ರಿಂದ ಒಂದು ನಿಂಬೆಹಣ್ಣ ಕಟ್ ಮಾಡಿ ಹೊಸ್ತಿಲಲ್ಲೇ ಇಟ್ಟು ನಾವು ಎರಡು ದೀಪಗಳನ್ನ ಹಚ್ಚಿಟ್ಟು ನಾವು ಪೂಜೆಯನ್ನ ಸಲ್ಲಿಸೋದ್ರಿಂದ ನಮ್ಮ ಮನೆಗೆ ಯಾವುದೇ ಒಂದು ಕೆಟ್ಟ ದೃಷ್ಟಿ, ಕಣ್ಣು ದೃಷ್ಟಿ ಮತ್ತೆ ಒಂದು ಮಾಟ ಮಂತ್ರ ತಂತ್ರಗಳು ಕೂಡ ನಡೆದಿದ್ರೆ ಅದು ಯಾವುದೇ ರೀತಿ ನಮ್ಮ ಮನೆಗೆ ಪ್ರವೇಶವನ್ನ ಮಾಡೋದಿಲ್ಲ. ಆದ್ರಿಂದ ಅಮಾವಾಸ್ಯೆ ದಿನ ಪ್ರತಿಯೊಬ್ರು ಕೂಡ ಹೊಸ್ತಿಲ ಪೂಜೆಯನ್ನ ಮಾಡ್ಬೇಕು. ಜೊತೆಗೆ ಒಂದು ನಿಂಬೆಹಣ್ಣನ್ನ ನಾವು ಹೊಸ್ತಿಲಲ್ಲಿ ನಾವು ಕಟ್ ಮಾಡಿ ಇಡ್ಬೇಕಾಗುತ್ತೆ. ಜೊತೆಗೆ ತುಳಸಿ ವಿಷ್ಣುವಿನ ಪ್ರಿಯೆ ಅಂತ ಹೇಳ್ತಾರೆ. ಹಾಗಾಗಿ ಲಕ್ಷ್ಮಿಯ ವಾಸಸ್ಥಾನವು ಕೂಡ ತುಳಸಿಯಲ್ಲಿ ಇರುತ್ತದೆ. ಯಾರ ಮನೆಯಲ್ಲಿ ತುಪ್ಪದ ದೀಪವನ್ನು ತುಳಸಿ ಮುಂದೆ ಹಚ್ಚಿಡ್ತಾರೋ ಅಂಥವರಿಗೆ ಆಗರ್ಭ ಶ್ರೀಮಂತರಾಗುವ ಅವಕಾಶ ಇರುತ್ತದೆ ಅಂತಲೇ ಹೇಳ್ತಾರೆ. ಆದ್ರಿಂದ ಪ್ರತಿ ಗುರುವಾರ ತುಪ್ಪದ ದೀಪವನ್ನ ತುಳಸಿ ಗಿಡದ ಮುಂದೆ ಹಚ್ಚಿಡುವುದು ತುಂಬಾನೇ ಬಹಳ ಮುಖ್ಯ. ಈ ದಿನ ಅಮಾವಾಸ್ಯೆ ಮತ್ತೆ ಲಕ್ಷ್ಮಿ ಪೂಜೆ ಇರೋದ್ರಿಂದ ಧನುರ್ಮಾಸದಲ್ಲಿ ಈ ರೀತಿಯಾಗಿ ನೀವು ಹೊಸ್ತಿಲ ಪೂಜೆ ಮತ್ತೆ ತುಳಸಿ ಪೂಜೆಯನ್ನ ನೀವು ಮಾಡ್ಬೋದು. ಕೊನೆಯದಾಗಿ ನೀವು ಅಮಾವಾಸ್ಯೆ ಇರೋದ್ರಿಂದ ಒಂದು ತೆಂಗಿನಕಾಯನ್ನ ಸಂಕಲ್ಪವನ್ನ ಮಾಡ್ಕೊಂಡು ನೀವು ಒಡೆದು ಪೂಜೆಯನ್ನ ಮಾಡ್ಬೇಕು. ಪ್ರಸಾದವನ್ನ ನೀವು ಇಟ್ಟು ನೀವು ಮಹಾಮಂಗಳಾರತಿಯನ್ನ ಅರ್ಪಿಸ್ಬೇಕಾಗುತ್ತೆ. ತದನಂತರದಲ್ಲಿ ನೀವೇನಾದ್ರೂ ಧನುರ್ಮಾಸದ ಪೂಜೆಯನ್ನ ನೀವು ಮಾಡ್ತಿದ್ರೆ ಹೋಗಿ ಅಶ್ವತ್ಥ ವೃಕ್ಷಕ್ಕೂ ಕೂಡ ನೀವು ಪೂಜೆಯನ್ನ ಮಾಡ್ಬೇಕು.
ತಪ್ಪದಲ್ಲೇ ನೀವು ವಿಶೇಷವಾಗಿ ತಾಂಬೂಲವನ್ನ ಇಡಬೇಕಾಗುತ್ತೆ. ಈ ಗುರುವಾರ ಮಾರ್ಗಶಿರ ಮಾಸದ ಕೊನೆಯ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ಆಗಿರುತ್ತದೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಯಾರೆಲ್ಲ ಇನ್ನು ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯನ್ನ ಒಂದು ದಿನನೂ ಕೂಡ ಮಾಡಿಲ್ಲ ಅನ್ನೋರು ನಾಳೆ ಮಾಡಿ ಮಾಡಿ ತುಂಬಾನೇ ವಿಶೇಷವಾದ ಫಲಗಳನ್ನ ನೀವು ಪಡ್ಕೋಬಹುದು. ಅಷ್ಟೊಂದು ವಿಶೇಷ ಯೋಗವಿದೆ. ಇನ್ನು ಈ ಮಾರ್ಗಶಿರ ಮಾಸದಲ್ಲಿ ಪೂಜೆಗೆ ತುಂಬಾನೇ ಒಂದು ಬಹಳ ಒಂದು ಶುಭ ಮುಹೂರ್ತ ಅಂದ್ರೆ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನ ಮಾಡ್ಕೊಳ್ಳಿ. ತದನಂತರದಲ್ಲಿ ನೀವು ಅಭಿಜಿತ್ ಮುಹೂರ್ತದಲ್ಲೂ ಕೂಡ ಪೂಜೆಯನ್ನ ಮಾಡ್ಕೋಬಹುದು. ಆದ್ರಿಂದ ಪ್ರತಿಯೊಬ್ರು ಕೂಡ ಅಮಾವಾಸ್ಯೆ ಪೂಜೆ ಮತ್ತು ಮಾರ್ಗಶಿರ ಮಾಸದ ಒಂದು ಗುರುವಾರದ ಲಕ್ಷ್ಮೀ ಪೂಜೆಯನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಜೊತೆಗೆ ಅಭಿಜಿತ್ ಮುಹೂರ್ತದಲ್ಲೂ ಕೂಡ ಮಾಡ್ಕೊಬೋದು. 5 ಗಂಟೆ ಸಾಯಂಕಾಲ 5:27ವರೆಗೂ ಅಮಾವಾಸ್ಯೆ ತಿಥಿ ಇರುವುದರಿಂದ ನೀವು 5:27 ಒಳಗಡೆ ನೀವು ಪೂಜೆಯನ್ನು ಕೂಡ ಮಾಡ್ಕೋಬೋದು. ಆದಷ್ಟು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಂಡ್ರೆ ವಿಶೇಷವಾದ ಫಲಗಳನ್ನ ನೀವು ಪಡ್ಕೋಬೋದು. ನೋಡೋರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.